ಸರ್ವ ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕಿ ದೇವಿ ನಾರಾಯಣಿ ನಮೋಸ್ತುತೆ. Dakshina kannada ಜಿಲ್ಲೆಯಲ್ಲಿರುವ ಪ್ರಮುಖ ಆರಾಧನೆ ಕೇಂದ್ರಗಳಲ್ಲಿ ಮುಲ್ಕಿಯ bappanadu ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವೂ ಒಂದು. ಇಲ್ಲಿ ಆರಾಧಿಸುವ ಮಾತೃದೇವತೆ ಲಿಂಗ ಸ್ವರೂಪಿಣಿ ಮತ್ತು ಒಂಬತ್ತು ಮಾಗಣಿಯವರು ನಂಬಿಕೊಂಡಿರುವ ದೇವಿ. ಈ ದೇವಾಲಯದ ಉತ್ಸವ ಮತ್ತು ಇನ್ನಿತರ ದೇವರ ಸೇವೆಗಳಲ್ಲಿ ವೈದಿಕ ಮತ್ತು ಸ್ಥಳೀಯ ಪದ್ಧತಿಗಳ ಮಿಶ್ರಣವನ್ನ ನೋಡಬಹುದು.
Bappanadu ದುರ್ಗಾಪರಮೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಧ್ವಜಾರೋಹಣ ಆಗಿ ಇವತ್ತು ಒಂದು ಹಗಲು ರಥೋತ್ಸವ ನಡೀತಾ ಇದೆ. ಬ ಈ ವರ್ಷ ಪ್ರತಿ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಬರುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಈ ವರ್ಷ ಅಂತೂ ಬಹಳ ವಿಜೃಂಭಣೆ, ಅದೇ ರೀತಿ ಜನರು ಕೂಡ ತುಂಬ ಜಾಸ್ತಿ ಬಂದು ಭಾಗವಹಿಸ್ತಾ ಇದ್ದಾರೆ. ಇವತ್ತು ಹಗಲು ರಥಾರೋಹಣ ಆಗಿ ಈಗ ರಾತ್ರಿ ಹೊತ್ತು ದೇವರಿಗೆ ಮಲ್ಲಿಗೆ ಹೂವಿನ ಒಂದು ಸಮರ್ಪಣೆ ಭಕ್ತಾದಿಗಳಿಂದ ತುಂಬ ಜಾಸ್ತಿಯಾಗಿ ಬರ್ತಾ ಇದೆ. ಇವತ್ತು ದೇವರಿಗೆ ಶಯನಕ್ಕೆ ಭಕ್ತರಿಂದ ಬಂದ ಹೂವನ್ನು ಎಲ್ಲ ದೇವರಿಗೆ ಅರ್ಪಿಸಿ ನಾಳೆ ಮುಂಜಾನೆ ಕವಾಟೋದ್ಘಾಟನೆ ಆದ ಕೂಡಲೇ ಆ ಪ್ರಸಾದ ರೂಪದಲ್ಲಿ ಹೂವನ್ನು ಭಕ್ತಾದಿಗಳಿಗೆ ಹಂಚುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ.
ಕನ್ನಡ ಕರಾವಳಿಯಲ್ಲಿ ಶಕ್ತಿ ಆರಾಧನೆ ಸಂಘಟನೆಯಾದದ್ದು ಆದಿಶಂಕರಾಚಾರ್ಯರಿಂದ. ಶಂಕರ ವಿಜಯದಲ್ಲಿ ಕನ್ನಡ ಕರಾವಳಿಯ ಕೆಲವು ಸ್ಥಳಗಳಲ್ಲಿ ಶಕ್ತಿ ಆರಾಧನೆ ಸಂಘಟಿಸಿದ ವಿಚಾರವನ್ನ ತಿಳಿಸಿದೆಯಾದರೂ ಬಪ್ಪನಾಡಿನ ವಿಚಾರ ಉಲ್ಲೇಖವಿಲ್ಲ. ಈ ದೇವಾಲಯದ ಪ್ರಾಚೀನತೆಯನ್ನ ತಿಳಿಸುವ ಐತಿಹಾಸಿಕ ದಾಖಲೆಗಳು ಬಹಳ ಅಪರೂಪ. ದೇವಾಲಯದ ರಚನೆ, ಬಲಿಪೀಠ, ಆನೆಕಲ್ಲುಗಳನ್ನ ವೀಕ್ಷಿಸಿದಾಗ ಈ ಎಲ್ಲ ರಚನೆಗಳು ಹದಿನಾಲ್ಕನೇ ಶತಮಾನದ ಲಕ್ಷಣವಿದೆ.
ಅದು ಪ್ರತಿ ವರ್ಷ ನಡೆಯುವ ಒಂದು ಕಾರ್ಯಕ್ರಮ. ಸಾಯಂಕಾಲ ರಥೋತ್ಸವ ಆಗಿ ರಾತ್ರಿ ದೇವರು ಜಲಕಕ್ಕೆ ಹೋಗಿ ಅಲ್ಲಿ ದೋಣಿ ದಾಟಿ ಜಲಕ ಆಗಿ ಬಂದು ಬೆಳಿಗ್ಗೆ ಜಲಕದ ಒಂದು ಉತ್ಸವ ಬಹಳ ವಿಜೃಂಭಣೆಯಿಂದ ನಡೆದು ಬೆಳಿಗ್ಗೆ ಧ್ವಜ ಅವರೋಹಣ ಆಗಿ ಕಾರ್ಯಕ್ರಮ ಮುಕ್ತಾಯವಾಗಲಿದೆ.
ವೈಷ್ಣವಾಂಶ ಸಂಭೂತಳಾದ ತಾಯಿ ದುರ್ಗಾ ಪರಮೇಶ್ವರಿಯು ಬಪ್ಪನಾಡಿನಲ್ಲಿ ಪಂಚಲಿಂಗ ಸ್ವರೂಪಳಾಗಿ ಉದ್ಭವಿಸಿ ಶೋಭಿಸುತ್ತಿದ್ದಾಳೆ. ಶ್ರೀದೇವಿ ಸನ್ನಿಧಿಯು ಮುಲ್ಕಿ ಸೀಮೆಯ ಹಾಗೂ ಜಿಲ್ಲೆಯ ಜನತೆಯ ನಿತ್ಯ ನೈಮಿತ್ತಿಕ ಪೂಜೆ ಅರ್ಚನೆಗಳ ದಿವ್ಯತಾಣವಾಗಿದೆ. ಇಲ್ಲಿನ ಅರ್ಚನೆಗಳು ವೈಷ್ಣವಾಗಮ ಸಂಪ್ರದಾಯದ ಭವ್ಯತೆಯನ್ನ ಸಾರುತ್ತದೆ. ಬಿಗುವಾದ ಮಡಿ ನಿಯಮಗಳು ಅನುಷ್ಠಾನದಲ್ಲಿದ್ದು ವೈದಿಕ ಮಾಧ್ವ ಬ್ರಾಹ್ಮಣರು ಆಗಮೋಕ್ತ ಕ್ರಮಗಳಿಂದ ಪೂಜೆಯನ್ನ ಮಾಡುತ್ತಾರೆ. ಎಲ್ಲ ಭಕ್ತರು ಹರಕೆ, ಪೂಜೆ, ಹಣ್ಣುಕಾಯಿಗಳನ್ನ ಅರ್ಪಿಸುತ್ತಾರೆ. ತ್ರಿಸಂಧ್ಯೆಗಳಲ್ಲಿಯೂ ಪ್ರತಿದಿನ ನೈವೇದ್ಯ ಸಮರ್ಪಣೆಯೊಂದಿಗೆ ಮಹಾಪೂಜೆಯು ನಡೆಯುತ್ತದೆ.
ಮೂಲ್ಕಿಯ Bappanadu ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ, Bappanadu ಡೋಲು ಎಷ್ಟು ಪ್ರಸಿದ್ಧವೋ, ಬಲಿ ಉತ್ಸವ ನಡೆದ ನಂತರ ಗರ್ಭಗುಡಿಯಲ್ಲಿ ಶ್ರೀದೇವಿಯ ಶಯನೋತ್ಸವ ಜರುಗುತ್ತದೆ. ಏನಿದು ಶಯನೋತ್ಸವ? ಅದಕ್ಕಾಗಿ ಭಕ್ತರು ಅಷ್ಟೊಂದು ಕಾತುರದಿಂದ ಕಾಯುತ್ತಿರುವುದಕ್ಕೆ ಗೊತ್ತಾ? ಶ್ರೀದೇವಿ ಪವಡಿಸುವ ಹಂಸಲೋಲಿಕಾ ತಲ್ಪದಲ್ಲಿ ರಾಶಿ ರಾಶಿ ಮಲ್ಲಿಗೆ ಹೂವಿನ ಚೆಂಡುಗಳನ್ನು ಜೋಡಿಸಿ ಇಡುವ ಸಂಪ್ರದಾಯವೇ ಶಯನೋತ್ಸವ ಎಂದೇ ಪ್ರಖ್ಯಾತವಾಗಿದೆ. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಶಯನೋತ್ಸವಕ್ಕೆ ಶಯನ ಹೂಗಳನ್ನು ಅರ್ಪಿಸುವ ಹರಕೆಗಳನ್ನು ಹೊರುವ ಮೂಲಕ ತಮ್ಮ ಕಷ್ಟಕಾರ್ಪಣ್ಯ ದೂರವಾಗುತ್ತದೆ ಎಂಬ ನಂಬಿಕೆಯನ್ನ ಹೊಂದಿದ್ದಾರೆ. ದೇವಿಯ ಅನುಗ್ರಹದಿಂದ ಪ್ರತಿ ವರ್ಷ Bappanadu ದೇವಸ್ಥಾನದಲ್ಲಿ ಶಯನೋತ್ಸವಕ್ಕೆ ಅರ್ಪಿಸುವ ಮಲ್ಲಿಗೆ ಹೂಗಳ ಅಟ್ಟಿಯ ಸಂಖ್ಯೆ ದ್ವಿಗುಣಗೊಳ್ಳುತ್ತಲೇ ಇದೆ. ರಾಶಿ ರಾಶಿ ಹೂಗಳಿಂದ ಮಲ್ಲಿಗೆ ಹೂ ಜೋಡಿಸಿ ಇಡುವುದರಿಂದ ಅರ್ಚಕರು ಗರ್ಭಗುಡಿಯ ಬಾಗಿಲನ್ನು ತೆರೆಯುತ್ತಿದ್ದಂತೆ ಅಲ್ಲಿ ನೆರೆದಿದ್ದ ಭಕ್ತ ಸಾಗರದ ಮೈಮನಗಳಲ್ಲಿ ರೋಮಾಂಚನವಾಗುತ್ತದೆ. ಅದಕ್ಕೆ ಕಾರಣ ದೇಗುಲದ ಪರಿಸರದಲ್ಲಿ ಮಲ್ಲಿಗೆ ಹೂವಿನ ರಾಶಿಯ ಘಮ ಸುವಾಸನೆ. ಈ ಅಪರೂಪದ ಹರಕೆ ನೋಡಲೇಬೇಕೆಂದು ಕಾದು ಕುಳಿತ ಭಕ್ತ ಸಮುದಾಯಕ್ಕೆ ಮಲ್ಲಿಗೆಯ ಸುವಾಸನೆಯ ಘಮದೊಂದಿಗೆ ದೇವಿಯ ಅನುಗ್ರಹಕ್ಕೆ ಪಾತ್ರವಾಗುವುದೇ ಇಲ್ಲಿನ ವಿಶೇಷತೆ ಮತ್ತು ವೈಶಿಷ್ಟ್ಯವಾಗಿದೆ.
ಮತ್ತು ಶಯನಕ್ಕೆ ಭಕ್ತರು ಹರಕ ರೂಪದಲ್ಲಿ ದೇವರಿಗೆ ಹೂವನ್ನು ಸಮರ್ಪಿಸ್ತಾರೆ. ಅದು ತುಂಬ ವಿಶೇಷ. ಇಲ್ಲಿ ಬಪ್ಪನಾಡಿಗೆ ಬರುವಷ್ಟು ಮಲ್ಲಿಗೆ ಹೂವು ಬೇರೆ ಎಲ್ಲಿಯೂ ನಮ್ಮ ಜಿಲ್ಲೆಯಲ್ಲಿ ಬರುವುದಿಲ್ಲ ಅಂತ ಕಾಣ್ತದೆ. ಇವತ್ತು ಸಾಧಾರಣ ಒಂದು ಒಂದು ಕೋಟಿ ರೂಪಾಯಿ ಆ, ಹೂವಿನ ಸಮರ್ಪಣೆ ದೇವಿಗೆ ನಡೀತದೆ ಎಂದು ಜನರು ಹೇಳ್ತಾ ಇದ್ದಾರೆ.
ಇನ್ನು Bappanadu ಉತ್ಸವದ ಜಾತ್ರೆಯೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಾನಾ ಭಾಗಗಳಿಂದ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡೆಯುವ ಜೊತೆಗೆ ಜಾತ್ರೆಯಲ್ಲಿಯೂ ಪಾಲ್ಗೊಳ್ಳುತ್ತಾರೆ.
ಇದಕ್ಕೆ ದೇವರಿಗೆ ಬಂದ ಭಕ್ತರಿಗೆ ಎಲ್ಲ ತುಂಬ ಸಹಕಾರ, ಆ, ದೇವರಿಗೆ ಅವರ ಆಸೆ ಈಡೇರಿಸಲಿ. ನಮ್ಮ ಇಡೀ ರಾಜ್ಯದಲ್ಲಿ ಬಂದ, ಆ, ಕೊರೋನಾ ದೇವರಿಂದ ಅದು ನಿವೃತ್ತಿಯಾಗಿ ಜನಗಳು ಸುಖ ಸಂತೋಷದಿಂದ ಬಾಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.